ಬಿಜೆಪಿ ಮುಖಂಡರೊಬ್ಬರು ಏನೋ ಮಾಡೋಕ್ ಹೋಗಿ ಅದಿನ್ನೇನೋ ಆಗಿ ಭಯಂಕರ troll ಆಗಿದ್ದಾರೆ. ಅದು ಪ್ರಧಾನಿ ಮೋದಿಯವರ ಜನ್ಮದಿನದ ಸಂದರ್ಭದಲ್ಲೇ ಅವರು ನಟ್ಸೋಕ್ ಹೋಗಿ ಸಿಕ್ಬಿದ್ದಿದ್ದಾರೆ ಅಂತ ವಿಪಕ್ಷಗಳು ಏನೇನೋ ಜೋಡಿಸಿ ಇನ್ನಿಲ್ಲದಂತೆ ಅವರನ್ನ troll ಮಾಡ್ತಿವೆ. ಮೋದಿಜಿಯನ್ನ ಅನುಸರಿಸೋಕ್ ಹೋಗಿ ಮುಗ್ಗರಿಸಿದ್ದಾರೆ ಅಂತ ಅವರನ್ನ ಗೋಳ್ ಹೊಯ್ಕೊಳ್ತಿವೆ. ಮೊರಾದಾಬಾದ್ನ ಮೇಯರ್ ಮತ್ತು ಬಿಜೆಪಿಯ ಹಿರಿಯ ನಾಯಕ Vinod Agarwal ಪ್ರಧಾನಿ ನರೇಂದ್ರ ಮೋದಿಯ ಜನ್ಮದಿನದಂದು ಆಸ್ಪತ್ರೆಯ ಬೆಡ್ ಮೇಲೆ ಮಲಗಿ ರಕ್ತದಾನಿಯಂತೆ ನಟಿಸಿ troll ಗೆ ಒಳಗಾಗಿದ್ದಾರೆ. ಮೊರಾದಾಬಾದ್ನ ಸ್ಥಳೀಯ ಬಿಜೆಪಿ ಕಚೇರಿಯಲ್ಲಿ ಸೆಪ್ಟೆಂಬರ್ ಹದಿನೇಳರಂದು ರಕ್ತದಾನ ಶಿಬಿರ ನಡೆದಿದೆ. ಮೇಯರ್ ಹಾಸಿಗೆ ಮೇಲೆ ಮಲಗಿರೋದನ್ನ ವಿಡಿಯೋ ತೋರ್ಸತ್ತೆ. ಆರೋಗ್ಯ ಸಿಬ್ಬಂದಿ ಅವರ ಬಿಪಿ ಪರೀಕ್ಷಿಸೋಕೆ ತಯಾರಿ ನಡೆಸ್ತಾ ಇದ್ರು. ಆದ್ರೆ ಬಿಜೆಪಿ ನಾಯಕ ಬೇಡ ಬಿಡಿ ಅಂತ ವೈದ್ಯರಿಗೆ ಹೇಳಿದ್ದಾರೆ. ರಕ್ತದಾನದ ಪ್ರಕ್ರಿಯೆಗೆ ವೈದ್ಯಕೀಯ ಸಿಬ್ಬಂದಿ ಸೂಜಿಯನ್ನ ಹೊರ ತೆಗಿತಾ ಇದ್ದಂತೆ ಮೇಯರ್ ಇದ್ದಕ್ಕಿದ್ದ ಹಾಗೆ ಹಾಸಿಗೆಯಿಂದ ಎದ್ದು ಕೋಣೆಯಿಂದ ಹೊರ ನಡೆದಿದ್ದಾರೆ. ಈ ಕುರಿತ ವಿಡಿಯೋ ವೈರಲ್ ಆಗಿದ್ದು, ಅಗರ್ವಾಲ್ ಕ್ಯಾಮೆರಾಕ್ಕಾಗಿ ನಕಲಿ ರಕ್ತದಾನ ಮಾಡಿದ್ದಾರೆ ಅಂತ troll ಗೆ ಒಳಗಾಗಿದ್ದಾರೆ. ವೈರಲ್ ವಿಡಿಯೋದ ಬಗ್ಗೆ Vinod Agarwal ಅವರಲ್ಲಿ ಪ್ರಶ್ನಿಸಿದಾಗ ತನ್ನ ಮಾನಹಾನಿ ಮಾಡೋಕೆ ಮಾಡಿರುವ ಪಿತೂರಿ ಇದು ಅಂತ ಹೇಳಿದ್ದಾರೆ. ರಕ್ತದಾನ ಮಾಡೋಕೆ ಶಿಬಿರಕ್ಕೆ ಹೋಗಿದ್ದೆ, ಆದ್ರೆ ವೈದ್ಯರು ಮಧುಮೇಹಿ ಅಂತ ರಕ್ತದಾನಕ್ಕೆ ನಿರಾಕರಿಸಿದ್ದಾರೆ ಅಂತ ತಿಳಿಸಿದ್ದಾರೆ. ಪ್ರಧಾನಿ ಮೋದಿಯ ಜನ್ಮದಿನದ ಹಿನ್ನೆಲೆಯಲ್ಲಿ ಅಂದ್ರೆ ಸೆಪ್ಟೆಂಬರ್ ಹದಿನೇಳರಂದು ಬಿಜೆಪಿಯ ಯುವ ಘಟಕದ ವತಿಯಿಂದ ರಕ್ತದಾನ ಶಿಬಿರ ಆಯೋಜಿಸಲಾಗಿತ್ತು. ನಾನೂ ಕೂಡ ರಕ್ತದಾನ ಮಾಡುವ ಇಚ್ಛೆಯನ್ನ ವ್ಯಕ್ತಪಡಿಸಿದ್ದೆ. ಹೀಗಾಗಿ ರಕ್ತ ತೆಗೆದುಕೊಳ್ಳುವ ಮೊದಲು ವೈದ್ಯರು ನನಗೆ ಏನಾದರೂ ಕಾಯಿಲೆ ಇದೆಯಾ ಅಂತ ಕೇಳಿದ್ರು. ನಾನು ಮಧುಮೇಹ ಇದೆ ಮತ್ತು ಎರಡು ವರ್ಷಗಳ ಹಿಂದೆ ಹೃದಯ ಸಮಸ್ಯೆ ಇತ್ತು ಅಂತ ಹೇಳಿದ್ದೆ. ಈ ವೇಳೆ ವೈದ್ಯರು ನನಗೆ ರಕ್ತದಾನ ಮಾಡದಂತೆ ಸೂಚಿಸಿದ್ರು ಅಂತ ಹೇಳಿದ್ದಾರೆ. ಪಾಪ ಅವರಿಗೆ ಆರೋಗ್ಯದ ಕಾರಣದಿಂದಾಗಿ ರಕ್ತದಾನ ಮಾಡೋಕೆ ಅವಕಾಶ ಇಲ್ಲ ಅಂತಾದ್ರೆ ಅವರನ್ನ troll ಮಾಡೋದು ಸರಿಯಲ್ಲ. ಅಷ್ಟಕ್ಕೂ ಮೋದಿಜಿ ಸಹಿತ ಬಿಜೆಪಿಯ ಘಟಾನುಘಟಿ ನಾಯಕರು ಅದೆಷ್ಟು ಬಾರಿ ಏನೇನೆಲ್ಲ ಮಾಡೋ ಹಾಗೆ ನಟಿಸಿದ್ದಾರೆ. ಅವರನ್ನ ಯಾರಾದ್ರೂ ಇಷ್ಟೆಲ್ಲ ಗೋಳ್ ಹೊಯ್ದುಕೊಂಡಿದ್ದಾರಾ ಅಂತ ಜನ ಕೇಳ್ತಾ ಇದ್ದಾರೆ. ಮೋದಿಜಿ ಕಸ ಗುಡಿಸುವ ಹಾಗೆ, ಬೀಚ್ ಬದಿ ಕಸ ಹೆಕ್ಕುವ ಹಾಗೆ, ದೇಶದಲ್ಲಿ ಕೋಟಿಗಟ್ಟಲೆ ಉದ್ಯೋಗ ಸೃಷ್ಟಿ ಮಾಡಿದ ಹಾಗೆ, ಅಗತ್ಯ ವಸ್ತುಗಳ ಬೆಲೆ ಇಳಿಸಿದ ಹಾಗೆ, ಡಾಲರ್ ಎದುರು ರೂಪಾಯಿ ಮೌಲ್ಯ ಬೆಲೆ ಏರಿಕೆ ಮಾಡಿರೋ ಹಾಗೆ, ಪೆಟ್ರೋಲ್ ಡೀಸೆಲ್ ಬೆಲೆ ಇಳಿಸಿದ ಹಾಗೆ, ರಷ್ಯಾ ಉಕ್ರೇನ್ ಯುದ್ಧ ನಿಲ್ಲಿಸಿದ ಹಾಗೆ, ಇಡೀ ವಿಶ್ವವೇ ತನ್ನನ್ನ ನಾಯಕ ಅಂತ ಸ್ವೀಕರಿಸಿದೆ ಅನ್ನೋ ಹಾಗೆ ಮೋದಿಜಿ ಕಳೆದ ಹತ್ತು ವರ್ಷಗಳಿಂದ ನಟಿಸ್ತಾನೆ ಬಂದಿದ್ದಾರೆ ಅನ್ನೋದು ಅವರ ಟೀಕಾಕಾರರ ಗಂಭೀರ ಆರೋಪ. ಈ ಹಿಂದೆ ಮೋದಿಜಿ ಹಾಗೂ ಅಮಿತಾಬ್ ಬಚ್ಚನ್ ಅವರು ಭೇಟಿಯಾದ ಫೋಟೋ ಬಂದಾಗ ದೇಶದ ಅದ್ಭುತ ನಟನನ್ನ ಭೇಟಿಯಾದ ಅಮಿತಾಬ್ ಬಚ್ಚನ್ ಅಂತ ಹಲವರು ಮೋದಿಜಿಯನ್ನ ಕುಟುಕಿದ್ರು. ಮೋದಿ ನಿಜ ಜೀವನದಲ್ಲೇ ನಟನೆ ಮಾಡ್ತಾ ಇದ್ದು, ನಾವು ಕ್ಯಾಮೆರಾ ಮುಂದೆ ಮಾತ್ರ ನಟಿಸ್ತಿದ್ದೀವಿ, ನಮಗಿಂತ ಮೋದಿಯೇ ದೊಡ್ಡ ನಟ ಅಂತ ಈ ಹಿಂದೆ ನಟರೊಬ್ಬರು ಹೇಳಿದ್ದುಂಟು. ಮೋದಿಜಿ ಪತ್ರಕರ್ತರಿಗಿಂತ ಹೆಚ್ಚು ನಟರಿಗೆ ಸಂದರ್ಶನ ಕೊಟ್ಟಿದ್ದಾರೆ ಅನ್ನೋದು ಅವರ ಮೇಲಿರುವ ಮತ್ತೊಂದು ಆರೋಪ. ಮೋದಿಜಿ ಯಾವ ಸಂದರ್ಭಕ್ಕೆ ಹೇಗೆ ಬೇಕು ಹಾಗೆ ಮುಖಭಾವವನ್ನ ಬದಲಿಸ್ತಾರೆ, ಬೇಕಾದಾಗ ನಗ್ತಾರೆ, ಬೇಕಾದಾಗ ಅಳ್ತಾರೆ, ಯಾವ ಭಾಷಣಕ್ಕೆ ಯಾವ ಭಂಗಿ ಬೇಕೋ ಅದನ್ನೂ ತರ್ತಾರೆ. ವಿದೇಶಿ ಗಣ್ಯರನ್ನ ಭೇಟಿಯಾಗುವಾಗ ತನಗವರು ಅತ್ಯಾಪ್ತರು ಅಂತ ತೋರ್ಸೋಕೆ ಏನೇನೋ ಮಾಡಿ ನಗೆ ಪಾಟ್ಲಿಗೂ ಈಡಾಗ್ತಾರೆ. ಅವರಂತಹ ನಟ ಭಾರತದ ರಾಜಕಾರಣದಲ್ಲಿ ಯಾರೂ ಇಲ್ಲ ಅಂತ ವಿಪಕ್ಷದಲ್ಲಿ ಮಾತ್ರವಲ್ಲ ಅವರ ಪಕ್ಷದಲ್ಲೇ ಇರುವ ಅವರ ಟೀಕಾಕಾರರು ಹೇಳೋದುಂಟು. ಹಾಗಾಗಿ ಬಿಜೆಪಿಯ ವೃದ್ಧ ನಾಯಕ Vinod Agarwal ಅವರು ಏನೋ ನಡ್ಸೋಕ್ ಹೋದ್ರು ಅಂತ ಅವರನ್ನ ಹಿಗ್ಗಾಮುಗ್ಗಾ troll ಮಾಡೋದು ಸರಿಯಲ್ಲ. ಆರೋಗ್ಯ ಸರಿ ಇಲ್ಲದೆ ಇದ್ರೆ ವೈದ್ಯರು ರಕ್ತದಾನಕ್ಕೆ ಅನುಮತಿಯನ್ನ ಕೊಡೋದಿಲ್ಲ. ಹಾಗಾಗಿ ಅವರು ಇತರರಿಗೆ ಪ್ರೇರಣೆಯಾದ್ರೂ ಆಗ್ಲಿ ಅಂತ ರಕ್ತದಾನ ಮಾಡೋಕೆ ಮಲಗಿದ ಹಾಗೆ ನಟಿಸಿದ್ರೋ ಏನೋ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.